ಅವ್ರು ತಂದಿರೋದು ನೋಡ್ರಿ, ಚಕ್ಲಿ, ಫಾಂಟ, ಇದೇನು ಪಪ್ಸು ಮತ್ತು ಬಿಸ್ಕೆಟು. ಚೀಟಿ ಕೊಟ್ಟರು, ಚೀಟಿ ಇಸ್ಕೊಂಡು ಹೋಗ್ಬಿಟ್ಟು ಬಾಡಿಗೆ ಇಸ್ಕೋಬೇಕು. ಅಲ್ಲಿ ಸುಮಾರು ದೂರ ಹೋಟ್ಲ್ ಹತ್ರ ಹೋಗಿ ಬಂದೆ, ಎಲ್ಲೂ ಹೋಟ್ಲು ಸಿಗಲಿಲ್ಲ ನನಗೆ. ಆಗ್ಬಿಟ್ಟು ಇದ್ದಿದ್ದೆ ಇದೊಂದು ಹೋಟ್ಲು, ಸೀಸನ್ ಹೋಟ್ಲು.
ಗಾಡಿಗೆ ಹೊಸ ಹೌಸಿಂಗ್ ಆಗ್ತಾ ಇರೋದು. ಇದು ಹಳೆ ಹೌಸಿಂಗು ಬಿಚ್ಚಿ ಹಾಕಿದ್ದಾರೆ ಸೈಡ್ಗೆ.
ಗೇರ್ ಬಾಕ್ಸ್ ಎಲ್ಲ ಇಳಿಸಿ ಬಿಚ್ಚಿ ಒಂದೊಂದು ಪಾರ್ಟ್ಸು ತೆಗೆದಾಕ್ಬಿಟ್ಟವ್ರೆ. ಮೊನ್ನೆ ಬಂದು ಅಣ್ತಮ್ಮ ಹಂಗೆ ಬಂಡೆ ಹತ್ರ ಬಂದಿದ್ವಿ. ಸ್ನೇಹಿತರೆ, ಗಾಡಿ ಎಲ್ಲ ಲೋಡ್ ಆಯ್ತು ಈಗ ಆಲ್ಮೋಸ್ಟು.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಲಾಸ್ಟ್ ವೀಡಿಯೋದಲ್ಲಿ ಯಶವಂತಪುರ APMC ಮಾರ್ಕೆಟಿಗೆ ಬಂದು ವೀಡಿಯೋ ಎಂಡ್ ಮಾಡಿದ್ದೆ. ಮಾರ್ಕೆಟ್ ಒಳಗಡೆ ಇದ್ದೀನಿ ಇವತ್ತು, ಇಲ್ಲಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಗಾಡಿ ಖಾಲಿ ಮಾಡಿಸ್ತಾ ಇದ್ದೀನಿ ಇವತ್ತು. ಈಗ ಫಸ್ಟ್ನೇ ಪಾಯಿಂಟ್ಗೆ ಹೋಗೋಕೆ ಅಲ್ಲೇ ಟ್ರಾಫಿಕ್ ಸ್ಟಾರ್ಟ್ ಆಗೋಯ್ತು.
ಸ್ನೇಹಿತರೆ, ಇವಾಗ ಇಷ್ಟತಕ ಸುತ್ತಾಕೊಂಡು ಎಲ್ಲ ತಲ ಗಲ್ಲಿ ಒಳಗೆಲ್ಲ ಇದು ಮಾಡ್ಕೊಂಡು ಈಗ ಬಂದು ಟಾರ್ಪಲ್ ಓಪನ್ ಮಾಡಿಸಿ ಮೇಲ್ಗಡೆ ಬಂದಿದ್ದೀನಿ.
ಫಸ್ಟ್ನೇ ಡೆಲಿವರಿ ಇದು, ಇದಾದಮೇಲೆ ಇನ್ನೊಂದು ಡೆಲಿವರಿ ಐತೆ. ಇಲ್ಲೇ ನಾನು 3 ಟನ್ ಖಾಲಿ ಆಗುತ್ತೆ ಅಂತ, ಮಿಕ್ಕಿದ್ದೆಲ್ಲ ಫುಲ್ಲು ಇನ್ನೊಂದು ಡೆಲಿವರಿಲಿ ಖಾಲಿ ಆಗುತ್ತೆ ಅಂತ ಹೇಳ್ತಾವ್ರೆ. ಸದ್ಯಕ್ಕೆ ಫಸ್ಟ್ನೇ ಡೆಲಿವರಿ ಖಾಲಿ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಎಲ್ಲ ನೋಡೋಣ. ಇದ್ರೊಳಗಡೆ ಹೊಡೆಯೋಕೆನೆ ಗಾಡಿಗಳೆಲ್ಲ ಬಂದು ಬಂದು ಅಡ್ಡ ಹಾಕೊಂಡಿರ್ತಾರೆ, ಎಲ್ಲ ಅಂಗಡಿಗಳ ಹತ್ರ ಅನ್ಲೋಡ್ ಮಾಡ್ತಾ ಇರ್ತಾರೆ, ಜಾಗ ಇಕ್ಕಟ್ಟು.
ಈಗ ಫಸ್ಟ್ ಪಾಯಿಂಟು ಖಾಲಿ ಮಾಡ್ಕೊಂಡು ಸೆಕೆಂಡ್ ಪಾಯಿಂಟಿಗೆ ಬಂದಿದ್ದೀನಿ. ಅದೊಂದು ಗಾಡಿಯನ್ನು ಖಾಲಿ ಆಗಬೇಕು. ಆ ಗಾಡಿ ಖಾಲಿ ಆದಮೇಲೆ ಗಾಡಿನ ಅನ್ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡೋದು. ಸದ್ಯಕ್ಕೆ ಡೋರ್ ಕ್ಲೋಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ನಿಲ್ಸವ್ರೆ, ತಿಂಡಿಗೆ ಹೋಗವ್ರೆ. ತಿಂಡಿ ಗಿಂಡಿ ಮಾಡ್ಕೊಂಡು ಬರಲಿ ಅವರು, ನಾನು ಟಿಫನ್ ಮಾಡ್ಕೊಂಬಂದು ನೋಡೋಣ. ಗಾಡಿಗಳು ಮಾತ್ರ ಬಂದು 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 ಮಿರರ್ಗಳನ್ನ ಉಜ್ಕೊಂಡು ಹೋಗ್ತಾರೆ ಮಾತ್ರ. ಇಲ್ಲೇ ಮಾರ್ಕೆಟ್ ಒಳಗಡೆ ಹೆಂಗೆ ಬೇಕಂಗೆ ನುಗ್ತಾ ಇರ್ತಾರೆ ಗಾಡಿ. ಸುಮ್ಮನೆ ಸಂಧಿ ಸಿಕ್ಕಿದ ಜಾಗದಲ್ಲಿ ನುಗ್ಗಿಸ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ. ಟ್ರಾಫಿಕ್ಕು ಮೂರನೇ ನಾಲ್ಕನೇ ಪಾಯಿಂಟ್ಗೆ ಹೋಗ್ತಾ ಇರೋದು ಇವಾಗ. ಎಲ್ಲ ಜಾಮು ಜಾಮು ಜಾಮು. ಈ ಥರ ಜಾಮ್ ಆದಾಗ ತಿಕ್ಕ ಉರ್ದೋಗ್ಬಿಡುತ್ತೆ ಹಂಗೇನೆ ಗಾಡಿ ಓಡ್ಸೋಕೆನೆ. ಒಂದು ಕಡೆ ಡೆಲಿವರ್ ಆದರೆ ಏನು ತೊಂದರೆ ಇಲ್ಲ, ಮಾರ್ಕೆಟ್ ಒಳಗೆ ಬಂದ್ರೂ ಹಿಂಗೆ ನಾಲ್ಕೈದು ಡೆಲಿವರಿಗಳು ಇರ್ತಾವ, ಉರ್ದೋಗ್ಬಿಡುತ್ತೆ ಹಂಗೇನೆ. ಬಂದು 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 ಹಿಂಗೆ ಅನಿಸ್ಕೊಂಬಿಡ್ತಾರೆ, ನಿಲ್ಲಿಸ್ಬಿಟ್ಟು ಹೋಗ್ಬಿಡ್ತಾರೆ. ಇತ್ತಾಗೆ ಅದಕ್ಕೆ ಕಾಯಬೇಕು. ಮತ್ತು ಅವರೆಲ್ಲ ಖಾಲಿ ಮಾಡ್ಕೊಂಡು ಮತ್ತೆ ಮುಂದಕ್ಕೆ ಹೋಗೋವ್ರಿಗೆ ಅಯ್ಯಪ್ಪ APMC ಸಹವಾಸ ಬೇಡ ಅನ್ಸ್ಬಿಡುತ್ತೆ. ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ನಾನು ಸ್ಟೋರಿ ಹಾಕಿದ್ನಲ್ಲ, ಅದು ನೋಡ್ಬಿಟ್ಟು ಇಲ್ಲಿ ಬಂದಿದ್ದರು. ಊಟ ಮಾಡಿ ಬನ್ನಿ, ಊಟ ಮಾಡಿ ಬನ್ನಿ ಅಂತ ಸಿಕ್ಕಾಪಟ್ಟೆ ಹಿಂಸೆ ಮಾಡಿದ್ರು. ಊಟ ಬೇಡ ಕಣಣ್ಣ ಅಂತ ಹೇಳೋ ಹೊತ್ತಿಗೆ ಇಲ್ಲೇನೋ ತಗೊಬಂದು ಕೊಟ್ಟವ್ರು ನೋಡ್ರಿ, ಮಿಕ್ಸ್ಚರು, ಜ್ಯೂಸು ಏನೇನೋ ತಗೊಬಂದು ಸ್ನ್ಯಾಕ್ಸ್ಗಳೆಲ್ಲ ಕೊಟ್ಟೋದ್ರು ಪಾಪ. ಬೇಡಣ್ಣ ನಂಗೆ ಬೇಡ, ಊಟ ಮಾಡಿದ್ದೀನಿ ಅಂತ ಹೇಳಿದ್ರು. ಇಲ್ಲ ಅಣ್ಣ ನೀನು ತಗೊಳ್ಳಬೇಕು ಅಂದ್ಬಿಟ್ಟು ಕೊಟ್ಟೋದ್ರು. ಆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಬೇಡ ಅಣ್ಣ, ಯಾರು ನೋಡ್ತಾರೆ ಅಂದರೆ ಅವ್ರಿಗೇನೋ ಸ್ವಲ್ಪ ಮುಜುಗರ ಅನಿಸುತ್ತೆ, ವಿಡಿಯೋ ಏನು ಬೇಡ ಅಣ್ಣ ಅಂತ ಅಂದರು. ಚೆನ್ನಾಗಿ ಮಾತಾಡೋದು, ಸುಮಾರು ಒಂದು ಅರ್ಧ ಗಂಟೆ ಜೊತೆಲಿದ್ರು. ಹೋಗಿ ಟೀ ಕುಡ್ಕೊಂಬಂದು ಆರಾಮಾಗಿ ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ.
ಅವ್ರು ಹೋದರು. ಆಮೇಲೆ ನನ್ನ ಬೇರೆ ಪಾಯಿಂಟಿಗೆ ಬಿಡೋಕೆ ಹೇಳಿದ್ರು. ಇದೊಂದು ಗಾಡಿಯಿಂದ ಮುಂದಕ್ಕೆ ಹೋಗ್ಬೇಕು. ಹೆವಿ ಜಾಮ್ ಗುರು ಮಾತ್ರ. ಇವತ್ತು ನಾಳೆ ರಜೆ ಇರೋದ್ರಿಂದ, ನಾಳೆ ಇಂಡಿಪೆಂಡೆನ್ಸ್ ಡೇ ಅಲ್ಲ, ಸ್ವಾತಂತ್ರ್ಯ ದಿನಾಚರಣೆ, ಹಂಗಾಗ್ಬಿಟ್ಟು ಇವತ್ತೆಲ್ಲ ಫುಲ್ಲು ರಶ್ ಐತೆ ಮಾರ್ಕೆಟು, ಹೆವಿ ರಶ್ಶು. ಗಾಡಿ ಜನಗಳು ಹೆಂಗವ್ರೆ ಅಂದರೆ ಬಂದು ಬಂದು ತೋರಿಸ್ತಾರೆ. ಟೂ ವೀಲರೆಲ್ಲ ಜಾಗನೇ ಕೊಡ್ತಾ ಇಲ್ಲ. ದೊಡ್ಡ ಗಾಡಿಗಳು ಸ್ವಲ್ಪ ಹೋಗೋಕೆ ಜಾಗ ಮಾಡ್ಕೊಡೋಣ ಅನ್ನಲ್ಲ. ನಾನೀಗ ಆ ಗಾಡೀಲಿ ಹಾಕಬೇಕು, ಅವ್ನು ಬಂದು ಅಷ್ಟರೊಳಗೆ ತೋರಿಸ್ಬಿಟ್ಟ. ಅವ್ನು ಇನ್ನೊಂದು ಸ್ವಲ್ಪ ಅಲ್ಲಿ ಕಂಪ್ಲೀಟಾಗಿ ಲೋಡ್ ಆಗೋ ತನಕ ವೆಯ್ಟ್ ಮಾಡಬೇಕು. ಅಷ್ಟರೊಳಗಡೆ ಹಿಂದ್ಗಡೆ ಕಿಯಪ್ಪಿ ಅಂತ ಹಾರ್ನ್ ಹೊಡಿತಾರೆ. ಚೂರು ಸಿಕ್ಕಿದ ತಕ್ಷಣ ತೋರಿಸ್ಕೊಂಡು ಸುಮ್ಮನೆ ನುಗ್ಗಿಸ್ಬಿಡ್ಬೇಕಷ್ಟೇ. ಅವ್ರು ತಂದಿರೋದು ನೋಡ್ರಿ, ಚಕ್ಲಿ, ಫಾಂಟ, ಇದೇನು ಪಪ್ಸು ಮತ್ತು ಬಿಸ್ಕೆಟು. ಯಾಕಣ್ಣ ಹಿಂಗೆಲ್ಲ ತರಕ್ಕೆ ಹೋಗ್ತೀರಾ? ಚೆನ್ನಾಗಿ ಮಾತಾಡಿಸ್ತಿರಲ್ಲ ಅಷ್ಟೇ ಸಾಕು ನನಗೆ. ಮತ್ತೆ 5ನೇ ಪಾಯಿಂಟಿಗೆ ಬಂದಿದ್ದಾಯ್ತು. ಸದ್ಯ ಹೆಂಗ ಮಳೆ ಇಲ್ಲ, ಮಳೆ ಇದ್ದಿದ್ರೆ ಮತ್ತಿನ್ನ ನರಕ ಆಗಿ ಹೋಗ್ತಿದ್ದು ನಂದಂತೂ. ಇವರು ಇವಾಗ ಖಾಲಿ ಆಯಿತು ಗಾಡಿ, 6:30 ಖಾಲಿ ಮಾಡೋರೆ ಗಾಡಿನ. ಫಸ್ಟು ಅಲ್ಲಿ ಬೇರೆ ಅಂಗಡಿಗಳಲ್ಲೆಲ್ಲ ಬಾಡಿಗೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾಯಿತು. ಈಗ ಇಲ್ಲಿ ಚೀಟಿ ಇಸ್ಕೊಂಡು ಹೋಗ್ಬಿಟ್ಟು ಮೇನ್ ಅಂಗಡಿ ಒಂದು ಐತೆ, ಅಲ್ಲಿ 3 ಅಂಗಡಿದು ಬಾಡಿಗೆ ಇಸ್ಕೋಬೇಕು ಒಟ್ಟಿಗೆ. ಚೀಟಿ ಕೊಟ್ಟರು, ಚೀಟಿ ಇಸ್ಕೊಂಡು ಹೋಗ್ಬಿಟ್ಟು ಬಾಡಿಗೆ ಇಸ್ಕೋಬೇಕು ಅಲ್ಲಿ ಅವ್ರದ್ದು ಮೇನ್ ಅಂಗಡಿ ಹತ್ರ. ಈ ಗಾಡಿ ತೆಗಿಯೋದೇ ಇರೋದು ಇವಾಗ ಇಲ್ಲಿಂದ ಆಚೆ ಕಡೆಗೆ. ಇನ್ನೇನು ನೋ ಎಂಟ್ರಿ ಇರುತ್ತೆ, ಗಾಡಿಯನ್ನು ತೆಗಿಯೋಕ್ಕಾಗಲ್ಲ. 10 ಗಂಟೆ ತನಕ, 10 ಗಂಟೆ ಮೇಲೇ ತಗೊಂಡು ಆಚೆ ಕಡೆಗೆ ಹೋಗ್ಬೇಕು. ಬಾಡಿಗೆ ಗಿಡಿ ಇಸ್ಕೊಂಡು ಸದ್ಯಕ್ಕೆ ಅಲ್ಲೆಲ್ಲಾರು ಒಳ್ಳೆ ಜಾಗ ಇದ್ರೆ ಹಾಕೋಬೇಕು. ಇಲ್ಲ ಇಲ್ಲೇ ಇದ್ದರೆ ಇಲ್ಲೇನು ತೊಂದರೆ ಇಲ್ಲ, ಹಾಕೋಬೋದು. ಬಟ್ ಮತ್ತೆ ಬೇರೆ ಗಾಡಿಗಳೆಲ್ಲ ಗಾಡಿ ತೆಗೆದಂಗೆ ಆಗ್ಬಿಟ್ರೆ ಕಷ್ಟ ಬೇರೆ ಗಾಡಿ ಹಾಕಿ. ಅದಕ್ಕೆ ನೋಡೋಣ, ಅಲ್ಲೆಲ್ಲಾರು ಮಾರ್ಕೆಟಿಂದ ಮೇನ್ ಗೇಟ್ ಹತ್ರ ಎಲ್ಲಾರು ಹಾಕಂತೀನಿ, ಆಚೆ ಕಡೆ ತೆಗೆದು ಮಾರ್ಕೆಟಿಂದ ಹೊರಗೆ ತೆಗೆದು. ಮಾರ್ಕೆಟೆಲ್ಲ ಬಿಟ್ಬಿಟ್ಟು ಇವಾಗ ಆಚೆ ಹೊರಟಿದ್ದೀನಿ, ನೋ ಎಂಟ್ರಿ ಇರೋ ಕಾರಣ. ಸ್ನೇಹಿತರೆ, ಇವಾಗ ಮಾರ್ಕೆಟಿಂದ ಗಾಡಿ ತಗೊಂಬಿಟ್ಟು ಹೋಗ್ತಾ ಇದ್ದೀನಿ. ನೀನು ದೇವನಹಳ್ಳಿಗೆ ಹೋಗ್ತಾ ಇರೋದು. ಇದೊಂದು ಸ್ವಲ್ಪ ಕಟ್ಟೆಗಳು ಬ್ಲೇಡ್ ತೆಗಿಸ್ಬೇಕು, ಅದೊಂದು ಕೆಲ್ಸಕ್ಕೆ ಬಿಡಬೇಕು ಕಟ್ಟೆ ಕೆಲಸದವ್ರ ಹತ್ರ. ಮತ್ತು ಗೇರಿಂದು ವೈರು ಇದಾಗಿದೆ, ಅದೇನೋ ಸ್ವಲ್ಪ ಗೇರ್ ಅಷ್ಟು ಫ್ರೀಯಾಗಿ ಬೀಳ್ತಾ ಇಲ್ಲ. ಅದು ಇದ್ರದ್ದು ವೈರ್ ಬರುತ್ತೆ ಗೇರಿಗೆ, ಆ ವೈರ್ ಚೇಂಜ್ ಮಾಡಬೇಕು ಅಂದವ್ರೆ. ಹಂಗಾಗಿ ಅವೆರಡು ಕೆಲ್ಸಕ್ಕೆ ಬಿಟ್ಬಿಟ್ಟು ನಾನು ಹಂಗೆ ಊರಿಗೆ ಹೋಗೋಣ ಅಂತ. ನಾಳೆ ಇಂಡಿಪೆಂಡೆನ್ಸ್ ಡೇ ಮತ್ತು ನಾಡಿದ್ದು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಊರ ಕಡೆ ಹೋಗ್ಬಿಟ್ಟು ಬರೋಣ ಅಂತ ಇದ್ದೀನಿ. ಯಶವಂತಪುರ ಹತ್ರ ಬಂದಿದ್ದೀನಿ. ರಾಯನ್ ಮಾಲು ಹೆಂಗೆ ಕಾಣ್ತಾ ಐತೆ ಲೈಟ್ಗೂ ಅದಕ್ಕೂ. ಏನು ಇಷ್ಟೊಂದು ರಿಫ್ಲೆಕ್ಟ್ ಆಗ್ತೈತೆ ಕ್ಯಾಮ್ರಾಗೇನೆ ಕಾಣದಂಗೆ ಕರೆಕ್ಟಾಗಿ. BMTC bus ನಿಲ್ದಾಣ. ನಾವು ಈಗ ಗೊರಗುಂಟೆಪಾಳ್ಯ ಮೇಲೆ ಹೋಗಲ್ಲ, ಸೀದಾ ಮಲ್ಲೇಶ್ವರಂ ಗುಟ್ಟಳ್ಳಿ ರೋಡಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಡೈರೆಕ್ಟ್ ಹೆಬ್ಬಾಳ ರೋಡು ತಗೊಂತೀನಿ. ಯಾಕಂದರೆ ಅಲ್ಲೋದ್ರೂ ಅದೇ ಟ್ರಾಫಿಕ್ಕು, ಅಲ್ಲೋದ್ರಿಂದ ಜಾಸ್ತಿನೇ ಅನ್ಕೋಬೇಕು. ಈಗ ಎಲ್ಲ ಹೆವಿ ಗಾಡಿಗಳು ಜಾಸ್ತಿನೇ ಬಂದಿರ್ತವೆ ಈಗ ನೋ ಎಂಟ್ರಿ ಬಿಟ್ಟಿರೋ ಟೈಮಲ್ಲಿ. ಈಗ ನಾನು ಹಿಂಗೆ ಹೋಗ್ಬಿಟ್ರೆ ಸ್ವಲ್ಪ ಅಷ್ಟು ಇರಲ್ಲ, ಕಡಿಮೆನೆ, ಅದಕ್ಕೋಸ್ಕರ.
ಸರ್ಕಲ್ ಮಾರಮ್ಮ ದೇವಸ್ಥಾನ, ಈ ಸರ್ಕಲ್ ಸುತ್ಕೊಂಡೇ ಹೋಗ್ಬೇಕು ಸ್ಯಾಂಕಿ ರೋಡ್ಗೆ. ಸ್ಯಾಂಕಿ ರೋಡಿಂದ ಮುಂದೆ ಹೋಗ್ಬಿಟ್ಟು ಸದ್ಯ ಏನು ಟ್ರಾಫಿಕ್ ಇಲ್ಲ ಗುರು. ಸಿಟಿಯಿಂದ ಹೊರಗಡೆಗೆ ಹೋಗೋ ಕಡೆನೇ ಜಾಸ್ತಿ ಟ್ರಾಫಿಕ್ಕು, ಒಳಗಡೆ ಏನಷ್ಟು ಟ್ರಾಫಿಕ್ ಇಲ್ಲ. ಅಂದರೆ ಬರೋರು ಕಮ್ಮಿ, ಹೋಗೋರು ಜಾಸ್ತಿ. ಎಲ್ಲ ಔಟ್ಸೈಡ್ ಎಲ್ಲ ಊರಿಂದ ಇರ್ತಾರಲ್ಲ, ಹಂಗಾಗ್ಬಿಟ್ಟು ಎಲ್ಲ ಊರ ಕಡೆಗೆ ಹೊರಟಿರ್ತಾರೆ. ರಜೆಗಳಿದಾವಲ್ಲ ಕಂಟಿನ್ಯೂಸ್ ಆಗಿ, ಅದಕ್ಕೆ ನಾನು ಇನ್ನೇ ನಾಳೆ ಹೊರಡ್ತೀನಲ್ಲ ಬೆಳಿಗ್ಗೆ. ಇದೇನೇ ಸ್ಯಾಂಕಿ ಟ್ಯಾಂಕಿ, ಲೆಫ್ಟ್ ಸೈಡಲ್ಲಿ ಹೆಂಗೆ ಕೆರೆ ಕಾಣ್ತೈತೆ, ಇದೆಲ್ಲ ಸ್ಯಾಂಕಿ ಕೆರೆ, ಸ್ಯಾಂಕಿ ಲೇಕ್. ಅಯ್ಯೋ ಗುರು, ಟ್ರಾಫಿಕ್ಕಿಗೆ ಸರಿಯಾಗಿ ಸಿಗಾಕಂಡೆ. ಹೆಬ್ಬಾಳ ಫ್ಲೈಓವರು. ಆದರೂ ಇವೆಲ್ಲ ಸಿಲ್ಕ್ ಬೋರ್ಡ್ನೆಲ್ಲ ಏನು ಮೀರ್ಸೋಕ್ಕಾಗಲ್ಲ. ಗೊರಗುಂಟೆಪಾಳ್ಯ ಮತ್ತು ಹೆಬ್ಬಾಳ ಇವೇನೇ ಇದಾದ್ರೂ ಸಿಲ್ಕ್ ಬೋರ್ಡ್ ಫ್ಲೈಓವರು ಐತಲ್ಲ, ಆ ಟ್ರಾಫಿಕ್ ಮುಂದೆ ಇವೆಲ್ಲ ಏನಲ್ಲ. ಈಗ ಏರ್ಪೋರ್ಟ್ ರೋಡು ಫ್ಲೈಓವರ್ ಹತ್ತಿದ್ದೀನಿ. ಇಲ್ಲಿಂದ ಆರಾಮಾಗಿ ಸಾದಹಳ್ಳಿ ಗೇಟ್ ತನಕನೂ ಟ್ರಾಫಿಕ್ ಇಲ್ದಂಗೆ ಆರಾಮಾಗಿ ಹೊಂಟೋಗ್ಬಿಡ್ಬೋದು ಗುರು, ಇನ್ನು ಟೆನ್ಷನ್ ಇಲ್ಲ. ಸಿಟಿ ದಾಟ್ದಂಗೇನೆ ಲೆಕ್ಕ. ಮಾಲಾ ಫೇಶಿಯಾ ನೋಡಿ, ಎಲ್ಲ ಡೆಕೋರೇಟ್ ಮಾಡಿ ನಿಲ್ಸ್ಬಿಟ್ಟವ್ರೆ. ಸುಮಾರು ದೂರ ಹೋಟ್ಲ್ ಹತ್ರ ಹೋಗಿ ಬಂದೆ, ಎಲ್ಲೂ ಹೋಟ್ಲು ಸಿಗಲಿಲ್ಲ ನನಗೆ. ಎಲ್ಲ ಕ್ಲೋಸು. 10:45 11 ಗಂಟೆ ಆಗಿರೋದ್ರಿಂದ ಎಲ್ಲ ಕ್ಲೋಸ್ ಆಗಿಬಿಟ್ಟೈತೆ ಹೋಟ್ಲು. ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ತೈತೆ. ಹಂಗಾಗ್ಬಿಟ್ಟು ಇದ್ದಿದ್ದೆ ಇದೊಂದು ಹೋಟ್ಲು, ಸೀಸನ್ ಹೋಟ್ಲು. ಎದುರುಗಡೆ ಹೆಂಗೆ ಕಾಣ್ತೈತೆ ಸೀಸನ್ ಅಂತ. ಇಲ್ಲೇ ಹೋಗ್ಬಿಟ್ಟು ಊಟ ತಗೊಬರೋಣ ಅಂತ ಹೋದೆ. ಈ ಹೋಟ್ಲೊಳಗಡೆ ನನ್ನ ವೇಷಭೂಷಣ ನೋಡ್ಬಿಟ್ಟು ಒಂದು ಸ್ವಲ್ಪ ಅನುಮಾನಾಸ್ಪದವಾಗಿ ನೋಡಿದ್ರು. ಏನೇ ಆದರೂ ದೊಡ್ಡ ಹೋಟ್ಲುಗಳಲ್ಲಿ ವೇಷ ಬಟ್ಟೆಗಳು ನೋಡ್ಬಿಟ್ಟು ಸ್ವಲ್ಪ ಅಳತೆ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಒಟ್ನಲ್ಲಿ ಕೊಟ್ಟವ್ರೆ. ಕ್ವಾಂಟಿಟಿ ಏನಂತ ಹೇಳ್ಕೊಳಂಗಿಲ್ಲ, ಸ್ವಲ್ಪನೇ ಐತೆ. ಅದು ಫುಲ್ ಬಿರಿಯಾನಿ ಥರನೂ ಇಲ್ಲ, ಹಾಫ್ ಬಿರಿಯಾನಿ ಥರ ಐತೆ. ಹಂಗಾಗಿ ನಾನೊಂದು ಸ್ವಲ್ಪ ಕಬಾಬು ತಗೊಂಡೆ ಹಂಗೇನೆ. ಸದ್ಯಕ್ಕೆ ಗಾಡಿಯಲ್ಲಿ ದೂರ ನಿಲ್ಲಿಸ್ಕೊಂಡಿದ್ದೀನಿ, ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಜಾಗ ಪಾರ್ಕಿಂಗ್ ಎಲ್ಲೂ ಇರಲಿಲ್ಲ. ಏನೋ ಏರ್ ಶೋನ ಏನೋ ಮೋಸ್ಟ್ಲಿ ನಾಳೆ ಇದಕ್ಕೆ ನಡೆಸ್ತಾರಲ್ಲ, ನಾಳೆ ಇಂಡಿಪೆಂಡೆನ್ಸ್ ಡೇಗೆ, ಹಂಗಾಗ್ಬಿಟ್ಟು ಏರ್ ಶೋದೇನೋ ರೆಡಿ ಮಾಡ್ತಾ ಇದ್ದಾರಂತೆ. ಅಲ್ಲಿ ಯಾವ ಜಾಗಗಳು ಪಾರ್ಕಿಂಗ್ ಮಾಡೋಂಗಿಲ್ಲ ಅಂದ್ಬಿಟ್ಟು ಏರ್ಪೋರ್ಟ್ ರೋಡಲ್ಲ ಸ್ವಲ್ಪ ಪೊಲೀಸ್ ಎಲ್ಲ ನಿಂತಿದ್ರು. ಹಂಗಾಗಿ ಗಾಡಿ ತೆಗೆದು ಮುಂದೆ ಅಲ್ಲಿ ಸೈಡ್ಗೆ ಹಾಕ್ಬಿಟ್ಟು ನಡ್ಕೊಂಬಂದಿದ್ದಾಯ್ತು. ಇನ್ನು ಫ್ಲೇವರ್ ನಾನು ಅಲ್ಲೇ ಹತ್ಬಿಟ್ಟೆ, ಹೆಬ್ಬಾಳದಲ್ಲಿ ಹತ್ತಿದವನು ಸೀದಾ ಅದೇ ರೋಡಲ್ಲೇ ಬಂದಿದ್ದಾಯಿತು. ಯಾವ ಹೋಟ್ಲ್ ಹತ್ರ ಸೈಡ್ಗೆ ಹಾಕೋಕ್ಕಾಗಿಲ್ಲ. ಸಿಟಿ ಒಳಗಂತೂ ನಿಮಗೆ ಗೊತ್ತು, ಜಾಗನೇ ಇಲ್ಲ ನಿಲ್ಸೋಕ್ಕೆ. ಏನು ಮಾಡೋಕ್ಕಾಗತ್ತೆ, ಎಲ್ಲ ಟೈಮಲ್ಲೂ ಚೀಪಾಗಿ ಊಟ ಮಾಡೋಕ್ಕಾಗಲ್ಲ, ಒಂದೊಂದು ಟೈಮಲ್ಲಿ ಹೆಚ್ಚಾಗಿ ಕೊಟ್ಬಿಟ್ಟು ತಿನ್ಬೇಕಾಗತ್ತೆ. ನೋಡೋಣ ಟೇಸ್ಟ್ ಹೆಂಗೈತೆ ನೋಡೋಣ ಫಸ್ಟು. ಗಾಡಿನ ನೋಡ್ರಿ, ಅಲ್ಲಿ ನಿಲ್ಸೋಗಿದ್ದೆ ಆ ಜಾಗದಲ್ಲಿ. ಅಲ್ಲೇ 2-3 ಗಾಡಿ ನಿಂತಿದ್ದಾವೆ. ಆ ಗಾಡಿಗಳನ್ನೆಲ್ಲ ಬಿಟ್ಟಿಲ್ಲ, ಅಂದರೆ ಏರ್ ಶೋ ನಡೀತಾ ಇರೋದ್ರಿಂದ ಗಾಡಿಗಳು ಹೋಗಿಲ್ಲ ಅಂದ್ಬಿಟ್ಟು ವಾಪಸ್ ವಾಪಸ್ ಕಳಿಸ್ತವ್ರೆ. ಅವ್ರು ಬಂದು ಅಲ್ಲಿ ಸೈಡ್ಗೆ ಹಾಕೊಂಡವ್ರೆ. ನಾನಿಂದ ಇದೇ ರೋಡಲ್ಲಿ ಹೋಗ್ಬೇಕು ಸೀದಾ. ಈ ಎದುರುಗಡೆ ಏನು ಟಾಟಾ ಏಸಿ ಹೋಗ್ತೈತೆ. ಇಲ್ಲಿಂದ ಒಂದು 6 ಕಿಲೋಮೀಟ್ರ್ ಹೋದರೆ ನಮ್ಮ ಫ್ಯಾಕ್ಟ್ರಿ. ಮುಂದೆ ಒಂದು ಬಂಕ್ ಹತ್ರ ಜಾಗ ಐತೆ, ಆರಾಮಾಗಿ ವಿಶಾಲವಾಗಿ ಅಲ್ಲೇ ಊಟ ಮಾಡ್ಕೊಂಬಿಡ್ತೀನಿ ಹೋಗಿ.
ಏನು ಕೆಲಸಕ್ಕೋಸ್ಕರ ಬಿಡಬೇಕಂತಂದರೆ ನೋಡಿ, ಅಬ್ಸರ್ವ್ ಮಾಡಿರಿ, ಮುಂದ್ಗಡೆ ಎಷ್ಟು ಡೌನಲ್ಲಿ ಐತೆ, ಬ್ಯಾಕ್ ಸೈಡು ಎಷ್ಟು ಅಪ್ಪಲ್ಲೈತೆ. ಕೆಳಗಡೆ ಬ್ಲೇಡ್ಗಳು ಒಂದೊಂದು ಬ್ಲೇಡು ತೆಗೆಸಿದ್ರೆ 4 ಬ್ಲೇಡ್ ಸೆಟ್ಟಿಂದ 4 ಬ್ಲೇಡ್ ಸೆಟ್ಟಲ್ಲಿ 4 ಬ್ಲೇಡ್ ತೆಗೆಸ್ಬೇಕು. ಆವಾಗ ಲಿಫ್ಟ್ ಆಕ್ಸಲ್ಗೂ ಕೂಡ ಕರೆಕ್ಟಾಗಿ ವೆಯ್ಟ್ ಬೀಳುತ್ತೆ. ಅಂದರೆ ಏನಂದರೆ ಬರೀ ಫ್ರಂಟ್ ಲೋಡ್ ಆಗ್ತಾಯಿದೆ ಜಾಸ್ತಿ. ಈ ಕಲ್ಲಿಗೆ ಅಂದರೆ ನಮ್ಮದು ಮಾಮೂಲಿ ಕಲ್ಲು ಬ್ಯಾಕ್ ಲೋಡೇ ಮಾಡೋದು, ಹಂಗಾಗಿ ಏನು ತೊಂದರೆ ಇಲ್ಲ. ಸಕ್ಕರೆ ಅವೆಲ್ಲ ಮಾಡಿದಾಗ ಏನಾಗುತ್ತೆ, ಫ್ರಂಟ್ ಲೋಡೇ ಜಾಸ್ತಿ ಅಧಿಕ ಬಿಡುತ್ತೆ. ಅದಕ್ಕೆ ಅದನ್ನೊಂದು ರೆಡಿ ಮಾಡಿಸಿದ್ರೆ ಲಿಫ್ಟ್ ಆಕ್ಸಲ್ಗೆ ಕರೆಕ್ಟಾಗಿ ಬ್ರೇಕ್ ಬರುತ್ತೆ. ಅಂದರೆ ವೆಯ್ಟು ಕರೆಕ್ಟಾಗಿ ಅದಕ್ಕೂ ಸರ್ಕ್ಯುಲೇಷನ್ ಆಗುತ್ತೆ. ಈಗ ಲಿಫ್ಟ್ ಆಕ್ಸಲ್ ಮೇಲೆ ಜಾಸ್ತಿ ವೆಯ್ಟೇ ಬೀಳ್ತಾ ಇಲ್ಲ ಹೇಳ್ಬೇಕಂದ್ರೆ. ಹೋಗೋಣ ಊಟ ಮಾಡೋಣ ಫಸ್ಟು. ನೋಡಿರಿ, ಇಷ್ಟು ಐಟಮ್ ಕೊಟ್ಟವನೆ. ಇದೊಂದು ಬಾಕ್ಸಲ್ಲಿ ಬಿರಿಯಾನಿ, ಎರಡು ಥರ ರೈತ ಏನೋ ಕೊಟ್ಟಿರಂಗವನೆ. ಅದು ಬಿಟ್ಟರೆ 2 ಟಿಶ್ಯೂ ಪೇಪರ್.
ಗಾಡಿ ಗ್ಯಾರೇಜಿಗೆ ಬಿಟ್ಟು 7 ದಿನ ಆಗಿತ್ತು. 7 ದಿನ ಊರಿಗೆ ಹೋಗಿದ್ದೆ. ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಬ್ಲೇಡ್ ಎಲ್ಲ ತೆಗೆದು ರೆಡಿ ಮಾಡಿದರೆ ಫಿಟ್ ಮಾಡಬೇಕಷ್ಟೇ. ಹಾಗೇನೆ ಏನು ಹೌಸಿಂಗ್ ಕೆಲಸ ಮಾಡ್ತಾಯಿದ್ದಾರೆ ನೋಡಿ. ಹೌಸಿಂಗ್ ಬಂದು ಹೊಸ ಹೌಸಿಂಗ್ ಇದು. ಅಂದರೆ ಹೊಸದು ಅಂದರೆ ಗಾಡಿ ಸೀಸಿಂಗ್ ಗಾಡಿ ಇರುತ್ತಲ್ಲ, ಒಂದು 3 ತಿಂಗಳು 6 ತಿಂಗಳು ಗಾಡಿದು ಸೀಸಿಂಗ್ ಮಾಡಿ ಬಿಚ್ಚಿರೋದು. ಇದು ಹಳೆ ಹೌಸಿಂಗ್ ಇದು, ವಿಜಯವಾಡದಿಂದ ತರಿಸಿರೋದು ಹೌಸಿಂಗ್ ಇದು. ಅಂದರೆ ಈಗ ಫಿಟ್ ಮಾಡ್ತಾ ಇರೋದು. ಇದು ಅಷ್ಟೇ, ಹಬ್ಬು ಹಳೇದೇ ಆಗುತ್ತೆ ಹಬ್ಬು, ಹಂಗಾಗ್ಬಿಟ್ಟು ಹಬ್ಬು ಏನು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಯಾಕೆಂದರೆ ಅಲ್ಲಿ ಆಯಿಲ್ ಲೀಕೇಜ್ ಇತ್ತು ಸಿಕ್ಕಾಪಟ್ಟೆ, ಮತ್ತು ಒಳಗಡೆ ಬೇರಿಂಗ್ ಎಲ್ಲ ಹೋಗಿದ್ವು. ಬೇರಿಂಗ್ ಒಂದು ಸಿಗ್ದಲೇ ಅದು ಸುಮಾರು ಒಂದು 3-4 ದಿನ ಟೈಮ್ ತಗೊಂಡೈತೆ. ಇವತ್ತು ಆಲ್ಮೋಸ್ಟು ಹೌಸಿಂಗ್ ಕೆಲಸ ಎಲ್ಲ ಮುಗಿಯುತ್ತೆ. ಹೌಸಿಂಗ್ ಕೆಲಸ ಮುಗಿದ್ಮೇಲೆ ನೆಕ್ಸ್ಟು ಗೇರ್ ಬಾಕ್ಸ್ ಕೆಲಸ ತೋರಿಸ್ಬೇಕು. ಗೇರು ಥರ್ಡ್ ಗೇರು ಮತ್ತು ಸೆವೆಂತ್ ಗೇರಲ್ಲಿ ಒಂದು ಸ್ವಲ್ಪ ಸೌಂಡ್ ಬರುತ್ತೆ, ಲೈಟಾಗಿ ಗರ್ರ ಗರ್ರ ಅಂತ, ಅದೊಂದು ತೋರಿಸ್ಬೇಕು. ಮತ್ತು ಊರಲ್ಲಿ ನನ್ನ ಕಾರಿಂದು ವೈರಿಂಗ್ ಎಲ್ಲ ಕಡ್ದಾಕ್ಬಿಟ್ಟಿದ್ದು ಇಲಿಗಳು, ಹಂಗೆ ಬ್ಯಾಟ್ರಿ ಎಲ್ಲ ಫುಲ್ಲು ಹೊಂಟೋಗ್ಬಿಟ್ಟಿತ್ತು. ಸುಮಾರು ಅದಕ್ಕೆ ಒಂದು 10,000 ರಿಂದ 12,000 ರೂಪಾಯಿ ಖರ್ಚಾಗೋಯ್ತು. ಪಾಪ ಮೆಕ್ಯಾನಿಕ್ಗಳು ಇವತ್ತು ಹೆಂಗಾದ್ರೂ ಆಗಲಿ ಹೌಸಿಂಗ್ ಕೆಲಸ ಕಂಪ್ಲೀಟ್ ಮಾಡಲೇಬೇಕು, ಎಷ್ಟೊತ್ತಾದರೂ ಆಗಲಿ ಅಂದ್ಬಿಟ್ಟು ಟೈಮ್ 10 ಗಂಟೆ ಆಗೈತೆ, ಆದರೂ ಕೂಡ ಕೆಲಸ ಮಾಡ್ತವ್ರೆ. ಒಂದು 11:30 12 ಗಂಟೆ ಹೊತ್ತಿಗೆ ಮುಗಿಸ್ಬೋದು. ಇವತ್ತೇನಾದರೂ ಆಗಲಿ ಹೌಸಿಂಗ್ ಕೆಲಸ ಮುಗಿಸ್ಬಿಡ್ತಾರೆ ಒಟ್ಟಿನಲ್ಲಿ.
ಈ ಕಡೆದೇನೋ ಫಿಟ್ ಮಾಡಿದ್ದಾಯ್ತು, ಎಲ್ಲ ಫಿಟ್ ಮಾಡಿ ಹಬ್ಬು ಕೂರಿಸ್ಬಿಟ್ಟು ಡ್ರಮ್ಮು ಕೂರಿಸಿದ್ದಾಗೈತೆ. ಕಟ್ಟ ಕೆಲಸ ಇವಾಗ ನೋಡ್ರಿ ಪಕ್ಕ ಆಗೈತೆ. ಮೊದಲಿದ್ದಿದ್ದ ಬ್ಲೇಡ್ಗಳು 16 ಬ್ಲೇಡ್ ಇದ್ದು, ಇವಾಗ 14 ಬ್ಲೇಡು ಮತ್ತು ಚಿಕ್ಕ ಪೀಸ್ಗಳು. ಇವಾಗ ಕರೆಕ್ಟಾಗಿ ಕೊಟ್ಟ ಕೆಲಸ ಆಗೈತೆ ಇವಾಗ. ಇಲ್ಲಾಂದರೆ ಸಿಕ್ಕಾಪಟ್ಟೆ ಜಂಪ್ ಆಗೋದು, ಮತ್ತು ಹಿಂದ್ಗಡೆ ಅಲ್ಲಿ ಬಂದು ಲಾಕ್ ಆಗ್ತಾಯಿತ್ತು. ಅದು ಕೂಡ ಪರ್ಚಿ ಸಿಕ್ಕಿರಲಿಲ್ಲ. 12,000 ಚಿಲ್ಲರೆ ಅಂತ ಅದು ಪರ್ಚಿ, ಅದೊಂದು ಬೆಡ್ಡಿಂಗು. ಮತ್ತು ಇದು ಹೌಸಿಂಗ್ ಬಂದ್ಬಿಟ್ಟು ಇದು ಹೆಚ್ಚು ಕಮ್ಮಿ ಒಂದು 80,000 ಏನೋ ಆಗುತ್ತೆ ಅಂತಿದ್ರು. ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಓನರ್ ಕೇಳ್ಬಿಟ್ಟು ಆಮೇಲೆ ಅದು ಅಪ್ಡೇಟ್ ಮಾಡ್ತೀನಿ. ಟೋಟಲ್ ಗಾಡಿ ಕೆಲಸ ಕೈ ಹಾಕ್ಸಿರೋದಕ್ಕೆ ಹೆಚ್ಚು ಕಮ್ಮಿ 1.5 ಅಂತೂ ಆಗೈತೆ ಇಷ್ಟಕ್ಕೇ. ಮತ್ತು ಬೇರಿಂಗ್ಗಳು ಸಿಕ್ಕಿರಲ್ಲ, ಬೇರಿಂಗ್ಗಳಿಗೇನೆ ಒಂದು ಬೇರಿಂಗೇನೆ 27,000 ಏನೋ ಆಗೈತೆ. ಒಳಗಡೆ ಸಣ್ಣ ಪುಟ್ಟ ಐಟಮು, ಮೆಕ್ಯಾನಿಕ್ ಚಾರ್ಜ್ ಅವೆಲ್ಲ ಸೇರಿಸ್ಬಿಟ್ರೆ ಅದು ಕೊನೆಗೆ ಹೇಳ್ತೀನಿ, ಎಲ್ಲ ರೆಡಿ ಆಗಿಸಿ ತಗೊಂಡು ಹೋಗ್ಬೇಕಾದ್ರೆ ಕೊನೆಗೆ. ಸದ್ಯಕ್ಕೆ ಇವತ್ತು ಇಲ್ಲೇ ಗಾಡಿ ನಾಳೆ ಬೆಳಗ್ಗೆ ರೆಡಿ ಆಗುತ್ತೆ, ನಾಳೆ ಬೆಳಗ್ಗೆ ತಗೊಂಡೋಗೋದು. ಸದ್ಯಕ್ಕೆ ನಾನು ಊರಿಂದ ಬಂದವನು ಬೈಕ್ ತಗೊಂಬಂದಿದ್ದಲ್ಲ, ಇನ್ನು ಈ ಗಾಡಿ ಒಳಗೆ ಉಳ್ಕೊಳಕ್ಕಾಗಲ್ಲ, ಯಾಕಂದರೆ ಇವತ್ತು ಸೊಳ್ಳೆ ಜಾಸ್ತಿ ಫುಲ್ ಇಲ್ಲಿ. ಬೆಳಗ್ಗೆ ಎದ್ರೆ ಮತ್ತೆ ಮುಖ ಈಗ ತೊಳ್ಕೊಬೇಕು ಅಂದರೆ ಫ್ರೆಶ್ ಅಪ್ ಹಾಕಿ ಜಾಗ ಇಲ್ಲ ಇಲ್ಲಿ. ಸೀದಾ ಆಫೀಸ್ ತಗೊಬಿಡ್ತೀನಿ, ಇಲ್ಲಿಂದ ಒಂದು 8 ಕಿಲೋಮೀಟ್ರು ಅಲ್ಲೇ ಫ್ಯಾಕ್ಟ್ರಿ ತಗೋಗ್ಬಿಟ್ಟು ಅಲ್ಲೇ ಆಫೀಸ್ ರೂಮಲ್ಲೇ ಮನಿಕತ್ತೀನಿ. ಅದಕ್ಕೆ ಹೋಗ್ಬಿಟ್ಟು ಒಂದು ಚಾಪೆ ತಗೊಂಬಂದೆ ಡಿ ಮಾರ್ಟಲ್ಲಿ. ಇಲ್ಲೇ ಪಕ್ಕದಲ್ಲೇ ಡಿ ಮಾರ್ಟ್ ಐತೆ, ಡಿ ಮಾರ್ಟ್ ಹತ್ರ ಹೋಗಿದ್ದವನು, ಹಾಂ ಅದೇನೇ ಡಿ ಮಾರ್ಟಲ್ಲಿ ಕಾಣ್ತಾ ಇರೋದು. ಹೋಗ್ಬಿಟ್ಟು ಒಂದು ಚಾಪೆ ಎತ್ಕೊಂಬಂದಿದ್ದೀನಿ. ಚಾಪೆ ತಗೊಂಡು ಈಗ ಆಫೀಸ್ ತಗೋಗೋಣ. ಆಫೀಸ್ ತಗೊ ಮಲಿಕೊಂಡು ಮತ್ತೆ ಬೆಳಗ್ಗೆ ಎದ್ದು ಗಾಡಿ ಎಲ್ಲ ಬಿಟ್ಬಿಟ್ಟು ಓನರ್ ಕಡೆ ಡ್ರಾಪ್ ಹಾಕಿಸ್ಕೊಂಡು ನಾಳೆ ಕೆಲಸ ಮಾಡಿಸ್ಕೊಂಡ್ರಾಗತ್ತೆ. ಇನ್ನು ಇವರು ಇನ್ನೊಂದು ಹೆಚ್ಚು ಕಮ್ಮಿ ಆ ಕಡೆದೊಂದು ಹಬ್ಬ ಕೂರಿಸಿ ಡ್ರಮ್ ಒಂದು ಫಿಟ್ ಮಾಡಿಬಿಟ್ಟು ಮುಗಿಸ್ತಾರೆ. ಬೆಳಗ್ಗೆ ಬಂದು ನಾನು ಟೈರ್ ಗೀರೆಲ್ಲ ಫಿಟ್ ಮಾಡ್ಕೊಂಬಿಟ್ಟು ಇನ್ನೇನು ಟೈರ್ ಫಿಟ್ ಮಾಡ್ಕೊಂಡ್ರೆ ಆಗೋಗುತ್ತೆ. ನೆಕ್ಸ್ಟು ಇನ್ನೇನು ಗೇರ್ ಬಾಕ್ಸ್ ಒಂಚೂರು ಕೆಲಸ ಐತೆ, ಆ ಸೌಂಡ್ ಬರುತ್ತಲ್ಲ ಅದೊಂಚೂರು ತೋರಿಸ್ಕೊಂಬಿಟ್ಟು ತಗೊಂಡೋಗ್ಬೇಕು ಅಷ್ಟೇ ಲೋಡ್ ಮಾಡ್ಸೋಕ್ಕೆ.
ಆಫೀಸ್ ಹತ್ರ ಹೋಗಿ ಮಲ್ಕೊಂಡಿದ್ದನು, ಈಗ ಬೆಳಗ್ಗೆ ಎದ್ದು ಬಂದೆ, 8 ಗಂಟೆ ಆಗೈತೆ. ಹೌಸಿಂಗಿಂದೆಲ್ಲ ಕೆಲಸ ಮುಗ್ದಿರಂಗೈತೆ, ಎಲ್ಲ ಫಿಟ್ ಮಾಡೋರು. ಇನ್ನೇನು ಟೈರ್ಗಳು ಫಿಟ್ ಮಾಡ್ಕೋಬೇಕಷ್ಟೇ. ಕೋಳಿಗಳು ಬೇರೆ ಬೆಳಗ್ಗೆನೆ. ವೀಲ್ ಫಿಟ್ ಮಾಡ್ಕೋಬೋದಾ?
ಹಾಂ, ಫಿಟ್ ಮಾಡು.
ಸರಿ ಸರಿ. ಗೇರ್ ಬಾಕ್ಸು ಇಳಿಸವ್ರೆ, ಇದರಲ್ಲೇ ಏನಂತ ಮೇಜರ್ ಪ್ರಾಬ್ಲಮ್ ಇಲ್ಲ. ಬಟ್ ಆದರೂ ಗೇರ್ ಬಾಕ್ಸ್ ಕೆಲಸ ಏನೇ ಸಣ್ಣ ಒಂದ್ಸಲ ಬಿಚ್ಚಿ ಹಾಕಬೇಕು ಅಂದರೆ ಅದು ಖರ್ಚು ಜಾಸ್ತಿನೇ ಬರುತ್ತೆ, ಕಡಿಮೆ. ಯಾಕಂದರೆ ಗೇರ್ ಬಾಕ್ಸ್ ಬಿಚ್ಚಿರೋರಿಗೆ ಗೊತ್ತಿರುತ್ತೆ ಅದು. ಸಣ್ಣ ಪುಟ್ಟ ರಿಂಗ್ಸೇ ಆಗಲಿ, ಒಳಗಡೆ ಸ್ಪ್ರಿಂಗ್ ಏನೋ ಒಂದು ವಾಷರ್ ಏನೇ ಹೋಗಿದ್ರು ಕೂಡ ಅದು ಖರ್ಚು ಜಾಸ್ತಿನೇ ಬರುತ್ತೆ. ಬಿಚ್ಚಿ ಒಂದೊಂದು ಪಾರ್ಟ್ಸು ತೆಗೆದಾಕ್ಬಿಟ್ಟವ್ರೆ. ಇದ್ರೊಳಗಡೆನೆ ಇಷ್ಟೊಂದು ಪಾರ್ಟ್ಸ್ ಅವೆ. ನಿಜವಾಗ್ಲೂ ಮೆಕ್ಯಾನಿಕ್ಗಳಿಗೆ ಹ್ಯಾಟ್ಸ್ ಆಫ್ ಗುರು. ಇಷ್ಟೆಲ್ಲ ಪಾರ್ಟ್ಸ್ ಬಿಚ್ಚಿ ಮತ್ತೆ ಜೋಡಿಸ್ಬೇಕಲ್ಲ ಕರೆಕ್ಟಾಗಿ, ಹಂಗೇನೆ ಗ್ರೇಟ್. ಇನ್ನು ಆ ಐಟಮ್ ಅದನ್ನು ಬಿಚ್ಚಿದ್ರೆ ಇನ್ನೂ ಅದ್ರೊಳಗೆ ಸಿಕ್ಕಾಪಟ್ಟೆ ಐಟಮ್ ಇದಾವಂತೆ. ಕಂಪ್ಲೇಂಟ್ ಕಂಡುಹಿಡಿಬೇಕು ಎಲ್ಲಿ ಅಂತ. ಒಟ್ಟೆ ಥರ್ಡ್ ಗೇರು ಸೆವೆಂತ್ ಗೇರಲ್ಲಿ ನನಗೆ ಕಂಪ್ಲೇಂಟ್ ಬರ್ತಾ ಇರೋದು. ಗೇರ್ ಫ್ರೀಯಾಗಿ ಬೀಳಲ್ಲ, ಗರ್ ಗರ್ ಅಂತ ಸೌಂಡ್ ಬರುತ್ತೆ. ಅದು RPM ಜಾಸ್ತಿ ಇದ್ದಾಗಂತೂ ಗೇರ್ಗೆ ಬೀಳಲ್ಲ. ಅದು ಸೆವೆಂತ್ ಕೇಳ್ಕೊ ಬದಲು ಸಿಕ್ಸ್ ಕೇಳ್ಕೋಬೇಕಾಗುತ್ತೆ ಅಪ್ಪುಗಳಲ್ಲಿ ಸಿಕ್ತಾಗ. ಮತ್ತು ಥರ್ಡಲ್ಲೂ ಅಷ್ಟೇ, ಥರ್ಡ್ ಗೇರಿಗೆ ಬೀಳಲ್ಲ. ಅದೇನಾಗುತ್ತೆ, ಘಾಟ್ಗಳಲ್ಲಿ ಮೋಷನ್ ಕಟ್ಟಾಗ್ಬಿಡುತ್ತೆ. ಥರ್ಡ್ ಗೇರ್ಗೆ ಹಾಕೋ ಹೊತ್ತಿಗೆ ಸ್ಪೀಡ್ ಕಮ್ಮಿ ಆಗ್ಬಿಡುತ್ತಲ್ಲ ಅವಾಗ. ಗಾಡಿ ಮಾಡಬೇಕು ಗಾಡಿ ಮಾಡಬೇಕು ಅಂತ ಒಂದೊಂದು ಸಲ ಅನಿಸುತ್ತಲ್ಲ ಗುರು. ಈ ಥರ ಏನಾದರೂ ಒಂದೇ ಸಲ ಖರ್ಚುಗಳು ಬಂದಾಗ ನಮ್ಮಂಥವ್ರು ತಡ್ಕೊಳಕ್ಕಾಗತ್ತಾ ಗುರು? ಈ ಗೇರ್ ಬಾಕ್ಸ್ ಎಷ್ಟು ಅಂತ ಗೊತ್ತಿಲ್ಲ ಇನ್ನು, ಈಗ ನೆಕ್ಸ್ಟು ಗೊತ್ತಾಗುತ್ತೆ. ಹೌಸಿಂಗ್ ಟ್ಯೂಬು ಮತ್ತು ಪರ್ಚಿ ಕಟ್ಟ ಕೆಲಸ ಇಷ್ಟಕ್ಕೇ ಹತ್ತತ್ರ ಒಂದ್ರ ಮೇಲೆ 1.20 ಹತ್ತತ್ರ ಹೋಗಿ ದಾಟೈತೆ ಗುರು. ಅಲ್ಲ, ಇನ್ನು ಗೇರ್ ಬಾಕ್ಸ್ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ. ಸಡನ್ನಾಗಿ ಕೈಗೆ ಬಂತು ಗಾಡಿ ಕೆಲಸ ಅಂದರೆ ಖರ್ಚಿಗೆ ಏನು ಮಾಡೋದು ನಮ್ಮಂಥವ್ರು? ಈ ಉದ್ದೇಶಗಳಿಗೇನೆ ಗಾಡಿ ಮಾಡಿದ್ರೆ ಚೆನ್ನಾಗಿ ದುಡ್ಡಿಕೊಂಡಿರ್ಬೇಕು. ಸಾಲ ಸೋಲ ಮಾಡ್ಕೊಂಡು ಮಾಡಿ ಗಾಡಿಲೇ ತೀರಿಸ್ತೀವಿ ಅಂದರೆ ಭಾಳ ಕಷ್ಟ. ಅದರಲ್ಲೂ ದೊಡ್ಡ ಗಾಡಿಗಳಾದರೆ ಅಂತೂ ಇನ್ನೂ ಹೆವಿ ಕಷ್ಟ ಗುರು. ಇಂಥವು ಆಗ್ಬಿಟ್ರೆ ಏನು ಒಂದೊಂದು ಪಾರ್ಟ್ಸನ್ನು ಏನು ಕಡಿಮೆ ರೇಟ್ ಇಲ್ಲ ಗುರು. ಇದು ಹಿಂಗೆ ಬೆನ್ಸ್ ಗಾಡಿ ಆಗ್ಬಿಟ್ರೆ ಅದು ಇನ್ನೂ ಡಬಲ್ ಖರ್ಚು ಬರುತ್ತೆ. ಅದು ಯೋಚನೆ ಮಾಡಿ ಮಾಡ್ರಪ್ಪ ಗಾಡಿಗಳು ಮಾಡೋವಂಥವ್ರು. ನನಗೇನೆ ಖರ್ಚು ಕೇಳಿ ನಾನು ಸುಸ್ತಾಗಿ ಹೋಗ್ತಾಯಿದ್ದೀನಿ.
ನೆಮ್ಮದಿಯಾಗಿ ಒಂದೊಂದ್ಸಲಿ ಡ್ರೈವರ್ ಕೆಲಸ ಮಾಡ್ಕೊಂಡಿರೋದನ್ನೇ ಈಗ ಹೆಂಗಿದ್ದೀನಿ ಇದೇ ಬೆಸ್ಟ್ ಅನಿಸ್ತೈತೆ. ಅದೇ ಕೆಲವೊಂದು ಸಲ ಅನಿಸುತ್ತೆ ಗಾಡಿಗಳನ್ನ ಹಾಕೋಬೋದಲ್ಲ, ನನಗೇನೆ ಎಲ್ಲ ಗೊತ್ತು ಹಂಗೆ ಹಂಗೆ ಅಂತ. ಈ ಥರ ಸಿಚುವೇಶನ್ಗಳನ್ನ ನೆನೆಸ್ಕೊಂಡಾಗ ನಾನು ಮಾಡ್ತಿರೋದೇ ಸರಿ. ಹೆಂಗೋ ಓನರ್ ಸ್ವಲ್ಪ ಬಿಗಿಯಾಗಿರೋ ಹೊತ್ತಿಗೆ ಸರಿ, ಏನಾದರೂ ಏನೋ ಸಾಧಾರಣ ಓನರ್ಗಳಾಗ್ಬಿಟ್ರೆ ಭಾಳ ಕಷ್ಟ ಗುರು. ನೋಡೋಣ ಗುರು, ಇನ್ನು ಎಷ್ಟು ದಿನ ಆಗುತ್ತೆ ಏನಂತ ಗೊತ್ತಿಲ್ಲ. ಗಾಡಿ ರೆಡಿ ಆಗೋದಕ್ಕೆ ಆಲ್ರೆಡಿ ಒಂದು ವಾರ ಆಗೋಗೈತೆ. ನೋಡಬೇಕು, ಮಿನಿಮಮ್ ಅಂದ್ರೂ ನಾಳೆ ನಾಡಿದ್ದು ಬೇಕಾಗುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ, ಗೊತ್ತಿಲ್ಲ ಇನ್ನು, ಅಪ್ಡೇಟ್ ಮಾಡ್ತೀನಿ ಅದನ್ನು. ಸ್ನೇಹಿತರೆ ಗುಡ್ ಮಾರ್ನಿಂಗ್, ಹಾಗೆ ನಮಸ್ಕಾರ ಎಲ್ಲರಿಗೂ. ಗಾಡಿ ಎಲ್ಲ ರೆಡಿ ಆಗೈತೆ. ಮತ್ತೆ ಬಂದು ನಾನು ಮತ್ತೆ ಊರಿಗೆ ಹೋಗಿದ್ದೆ. ಊರಿಗೆ ಹೋಗಿ ಮತ್ತೆ 2 ದಿವಸ ಆದಮೇಲೆ ಬಂದಿದ್ದೀನಿ. ಅದು ಐಟಮ್ಮು ಆರ್ಡ್ರ್ ಹಾಕಿದ್ರಲ್ಲ, ಬಂದು ಎಲ್ಲ ಫಿಟ್ಟಿಂಗ್ ಮಾಡಿ ಎಲ್ಲ ರೆಡಿ ಆಗೈತೆ ಗೇರ್ ಬಾಕ್ಸ್ ಕೆಲಸ. ಮತ್ತು ಇವಾಗ ಇನ್ನೇನು ಗಾಡಿ ತಗೊಂಡೋಗಿ ಲೋಡ್ ಮಾಡಬೇಕು ಅನ್ನೋಷ್ಟರಲ್ಲಿ ಮತ್ತೆ ಇನ್ನೊಂದು ವ್ಯಾಕ್ಯೂಮ್ ಲೋಡ್ ಆಗಲಿಲ್ಲ, ಕಿಟ್ಟೇನೋ ಹೋಗ್ಬಿಟ್ಟೈತೆ. ಫ್ರಂಟ್ ಬರುತ್ತೆ, ಫ್ರಂಟು ಲಿಫ್ಟ್ ಆಕ್ಸಲ್ಲಿಗೆ ಕನೆಕ್ಷನ್ ಇರೋದದು, ಅದು ತೋರಿಸ್ತೀನಿ ನಿಮಗೆ. ಅದರದ್ದು ಕಿಟ್ಟೋಗಿರೋದ್ರಿಂದ ಅದನ್ನ ಥರ ಕಳಿಸವ್ರೆ, ಇಲ್ಲೇ ಸಿಗುತ್ತಂತೆ ಲೋಕಲಲ್ಲಿ. ಅದೊಂದು ಫಿಟ್ ಮಾಡಿಸ್ಕೊಂಬಿಟ್ಟು ಹೋಗೋಣ. ಇನ್ನೊಂದು ಅರ್ಧ ಗಂಟೆ ಕೆಲಸ ಆಯಿತು ಒಟ್ಟಿನಲ್ಲಿ. ಇದೇನೇ ಇದು ಬಿಚ್ಚಿದಾರಲ್ಲ, ಇದು ಏನಾಗುತ್ತೆ ಅಂದರೆ ಸ್ಟೇರಿಂಗ್ ಲೆಫ್ಟು ರೈಟು ಹೊಡೆದಾಗ ಲಿಫ್ಟ್ ಆಕ್ಸಲ್ ಅಪ್ಪು ಡೌನ್ ಆಗೋದಕ್ಕೆ ಅಂತ ಕೊಟ್ಟಿರೋದು. ಬಟ್ ಇದು ಕನೆಕ್ಷನ್ ಇಲ್ಲ ಅಂದ್ಕೊಂಡಿದ್ದೆ, ಡಿಸ್ಕನೆಕ್ಟ್ ಮಾಡೋರೆ ಅಂತ. ಇದರಿಂದನೇ ಸಪ್ಲೈ ಆಗೋದು, ಅದಕ್ಕೆ ವ್ಯಾಕಮ್ ಅಂತ ಹೇಳಿದ್ರು ಅವರು. ಹಂಗಾಗ್ಬಿಟ್ಟು ಹಾಕ್ಲೇಬೇಕಂತೆ. ನಾನು ಏನು ಅಂದ್ಕೊಂಡೆ, ಹೆಂಗಿದ್ರು ಕನೆಕ್ಷನ್ ಇಲ್ವಲ್ಲ, ಪೈಪ್ ಬ್ಲಾಕ್ ಮಾಡಿಸ್ಬಿಡೋಣ ಅಂದ್ಕೊಂಡೆ. ಕಿಟ್ ಹಾಕ್ಸ್ಲೇಬೇಕಂತ 2,500 ಆಗುತ್ತೆ ಕಿಟ್ ಅಂದರು. ಫುಲ್ ಅಸೆಂಬ್ಲಿ ಹಾಕ್ಬೇಕಂದ್ರೆ 9,000 ಚಿಲ್ಲರೆ ಐತೆ ಅಂತದು. ಇದು ಕನೆಕ್ಷನ್ ತೆಗೆದ ತಕ್ಷಣ ಲಿಫ್ಟೆಲ್ಲ ಫುಲ್ಲು ಕೆಳಗೆ ಇಳಿದೋಯ್ತು. ಹಂಗಾಗಿ ಕನೆಕ್ಷನ್ ಐತೆ ಅಂತ ಗೊತ್ತಾಯಿತು. ಅದಕ್ಕೆ ಕಿಟ್ ತರಕ್ಕೆ ಹೋಗವ್ರೆ. ಕಿಟ್ ತಂದ ತಕ್ಷಣ ಫಿಟ್ ಮಾಡಿಸ್ಕೊಂಡು ಅಲ್ಲಿ ಲೇತೈತೆ ವ್ಯಾಪ್ಕೋದವ್ರದ್ದು, ಅಲ್ಲೋಗಿ ಅದನ್ನು ಫಿಟ್ ಮಾಡಿಸ್ಕೊಂಬಂದು ಕಿಟ್ಟನ್ನ ಇದಕ್ಕೆ ಫಸ್ಟು ಇನ್ಸ್ಟಾಲ್ ಮಾಡಿಸ್ಬಿಟ್ಟು ಆಮೇಲೆ ಇದನ್ನು ಫಿಟ್ ಮಾಡಬೇಕು. ಹೆಚ್ಚು ಕಮ್ಮಿ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಕೆಲಸ, ಇನ್ನೊಂದು 10 ನಿಮಿಷ ಬಂದ್ಬಿಡುತ್ತೆ ಕಿಟ್ಟು. ಒಟ್ಟು ಗಾಡಿ ಇಲ್ಲಿಗೆ ಬಂದು 12 ದಿನ ಆಗೋಯ್ತು ಗ್ಯಾರೇಜಲ್ಲಿ. ದುಡಿಮೆ ಇಲ್ಲ ಏನಿಲ್ಲ, ನನಗೂ ಲಾಸು ಓನರ್ಗೂ ಲಾಸು. ಇನ್ನೇನು ಮಾಡ್ತೀರಿ, ಊರಲ್ಲೇ ಟೈಮ್ ಪಾಸ್ ಮಾಡ್ಕೊಂಡು ಇದ್ದಿದ್ದಾಯಿತು. ಹಂಗಾಗಿನೇ ವ್ಲಾಗ್ಸ್ಗಳು ಜಾಸ್ತಿ ಬರೋಕೆ, ಊರಿಗೆ ಹೋದರೆ ವ್ಲಾಗ್ಸ್ ಮಾಡೋಕ್ಕೆ ಎಡಿಟ್ ಮಾಡೋಕ್ಕೂ ಟೈಮ್ ಸಿಗೋಲ್ಲ. ಏನಾರ ಒಂದು ಕೆಲಸಗಳು, ಮತ್ತು ಅದೇನೋ ಊರಿಗೆ ಹೋಗ್ಬಿಟ್ರೆ ಮನಸ್ಸೇ ಬರೋಲ್ಲ, ಏನೋ ಒಂದು ಬ್ಯುಸಿ ಅದು ಇದು ಇದ್ಬಿಡುತ್ತೆ. ಇನ್ನೇನು ಸದ್ಯ ರೆಡಿ ಆಗೈತೆಲ್ಲ, ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂದ್ಕೊಂಡಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಸೆಕೆಂಡ್ಸ್ ಗಾಡಿ ತಗೊಂಡಾಗ ಯಾವಾಗ ಏನು ಖರ್ಚು ಬರ್ತವೆ ಅಂತ ಹೇಳೋಕ್ಕಾಗಲ್ಲ. ಬಂದಾಗ ಸುಮ್ಮನೆ ರೆಡಿ ಮಾಡಿಸ್ಕೊಂಡು ಹೋಯ್ತಾ ಇರಬೇಕಷ್ಟೆ.
ನೋಡ್ರಿ, ಹೌಸಿಂಗ್ ಚೇಂಜ್ ಮಾಡಿಸಿದ್ದಾಯ್ತು. ಆ ಕಡೆ ಅದು ಪರ್ಚಿ ಕಟ್ಟೆ ಕೆಲಸ ಎಲ್ಲ ರೆಡಿ ಆಗೈತೆ. ಹಾಗಾಗಿ ಆಯಿಲು ಸ್ವಲ್ಪ ಲೀಕೇಜ್ ಇತ್ತು ಫ್ರಂಟ್ ಗೇರ್ ಬಾಕ್ಸ್ ಹತ್ರ. ಅದು ಇನ್ನೊಂದು ಏನಾಗೈತೆ ಅಂದರೆ ಬೆಲ್ ಹೌಸಿಂಗು ಹೊಂಟೋಗ್ಬಿಟ್ಟಿತ್ತು ಕ್ರ್ಯಾಕ್ ಬಂದು, ಅದನ್ನು ಕೂಡ ಚೇಂಜ್ ಮಾಡಿಸಿದ್ದಾಯಿತು. ಓನರ್ ಕತೆ ಪಾಪ ಬೇಜಾರಾಗುತ್ತೆ. ಅಂದರೆ ಏನಂದರೆ ಈ ತಡ್ಕೊಳೋದಕ್ಕೆ ಸರಿ ಓನರು, ಏನಾರ ಓನರ್ ತಡ್ಕೊಳ್ಳಲ್ಲ ಇವಕ್ಕೆಲ್ಲ ಬೇಜಾರು ಮಾಡ್ಕೋತಾರೆ ಅಂದರೆ ಕಷ್ಟನೇ.
ಅಣ್ಣ, ನಮ್ಮ ಹೆಸರು ರೋಹಿತ್ ಅಂತ.
ರೋಹಿತಲ್ಲ?
ಹಾಂ, ದೇವನಹಳ್ಳಿ.
ದೇವನಹಳ್ಳಿ. ಈ ಗಾಡಿನ ಅಣ್ಣ ನಿಮ್ಮದು?
ಹಾಂ, ಈ ಗಾಡಿ ಅಣ್ಣ ನಮ್ಮದು.
ನಮ್ಮ ಸಬ್ಸ್ಕ್ರೈಬರು ನನ್ನ ನೋಡಿ ಕಂಡು ಹಿಡಿದು ಮಾತಾಡ್ಸಿದ್ರು. ನಾವು ರೆಡಿ ಮಾಡಿಸ್ತಿರೋ ಗ್ಯಾರೇಜ್ಗೆ ಅವರು ತಗೊಂಬಂದಿದ್ದಾರೆ ಆ 12 ವೀಲ್ ಗಾಡಿನ, ಏನೋ ಪ್ರಾಬ್ಲಮ್ ಆಗಿದೆ ರೆಡಿ ಮಾಡ್ಸೋಕ್ಕೆ ಅಂತ. ಇಲ್ಲೇ ಬೈಪಾಸಲ್ಲಿ ವಾಬ್ಕೋ ಅಂತ ಒಂದು ಸರ್ವಿಸ್ ಸೆಂಟ್ರ್ ಇದೆ, ಕೆಳಗಡೆ ಸರ್ವಿಸ್ ಮಾಡ್ತಾವ್ರೆ ಅದನ್ನು. ಅದೇ ಕಿಟ್ ಹಾಕ್ತಾ ಇದ್ದಾರೆ, ಕಿಟ್ ಹಾಕ್ಸ್ಕೊಂಡು ಹೋಗ್ಬೇಕು. ಅದಕ್ಕೆ ಬಂದಿದ್ದೆ ಅವ್ರದ್ದು ಟೂ ವೀಲರ್ ಇಸ್ಕೊಂಬಿಟ್ಟು. ಅಲ್ಲಿ ಕಾಣ್ತಾ ಇರೋದು ದೇವನಹಳ್ಳಿ ಫೋರ್ಟ್ ಕೋಟೆ ಅನಿಸುತ್ತೆ. ಹತ್ರ ಹೋದರೆ ನೀಟಾಗಿ ಕಾಣುತ್ತೆ, ದೂರದಲ್ಲಿದ್ದೀನಿ. ತಗೊಂಬಂದೆ, ಕಿಟ್ಟೆಲ್ಲ ಹಾಕಿಸ್ಕೊಂಡು ಫಿಟ್ಟಿಂಗ್ ಮಾಡ್ತಾ ಇದ್ದೇನೆ. ಎಲ್ಲ ರೆಡಿ ಆಯ್ತು. ಇವಾಗ ಗಾಡಿ ಇವಾಗ ಸ್ಮೂತ್ ಆಗಾಕ್ಬಿಟ್ಟೈತೆ, ಗೇರೆಲ್ಲ ಸ್ಮೂತಾಗಿ ಬೀಳ್ತೈತೆ. ಇನ್ನೂ ಸ್ವಲ್ಪ ದಿನ ಓಡಿದ್ಮೇಲೆ ಇನ್ನೂ ಸ್ಮೂತ್ ಆಗುತ್ತೆ ಗೇರ್ ಅಂತ ಹೇಳಿದ್ರು. ಸೊ ಅದಕ್ಕೆ ಇವಾಗ ಡೀಸೆಲ್ ಹಾಕ್ಸ್ಕೊಬಿಟ್ಟು ಹಂಗೆ ಫ್ಯಾಕ್ಟ್ರಿ ತಕ ಹೋಗೋಣ. ಫ್ಲಾಪ್ ಹತ್ತು ಕೊಟ್ಟಿದ್ದೀನಿ ನೋಡೋದು, ಹಾಕು ಬರೋದು. ಟ್ಯೂಬ್ ಚೆನ್ನಾಯ್ತು ಕಣೋ, ಏನು ಪಂಚರ್ ಏನಾಗಿಲ್ಲ, ಚೆನ್ನಾಗೈತೆ ಅದು. ಪೌಡ್ರ್ ಹಾಕು ಸಾಕು ಅಷ್ಟೇ ಒಳಗಡೆಗೆ. ಹಾಂ, ಮತ್ತು ಇದು ಗ್ರೀಸ್ ಹೊಡಿಸಿ ಏರೆಲ್ಲ ಚೆಕ್ ಮಾಡಿಸಿದ್ದಾಯ್ತು. ಇನ್ನೇನು ಅದೊಂದು ಟೈರ್ ಉಲ್ಟಾ ಮಾಡಿಸ್ಕೊಬಿಟ್ಟು ಹೋಗ್ಬೇಕಷ್ಟೇ. ಅದೊಂದು ಕಡೆ ಸ್ವಲ್ಪ ಸೌದಿತ್ತು ಕಟ್ಟೆ, ಒಂದು ಸ್ವಲ್ಪ ಕ್ರಾಸ್ ಆಗಿ, ಅಂದರೆ ಅದು ಬ್ಲೇಡಿಂದ ಒಂದು ಸ್ವಲ್ಪ ಸಿಗಾಕೊಂಬಿಡೋದಲ್ಲ, ಸಿಗಾಕೊಂಡಾಗ ಓಡಿ ಓಡಿ ಸ್ವಲ್ಪ ಒಂದು ಸೈಡಲ್ಲಿ ಜಾಸ್ತಿ ತಿಂದಿತ್ತು, ಅದಕ್ಕೆ ಉಲ್ಟಾ ಮಾಡಿಸ್ಬಿಟ್ಟು ಹಾಕೋಣ ಅಂತ. ಫ್ಲಾಪ್ ಆಲ್ರೆಡಿ ಹೋಗೈತೆ, ಬೇರೆ ಫ್ಲಾಪ್ ಕೊಟ್ಟಿದ್ದೀನಿ ಟ್ಯೂಬ್ಗೆ. ಅದಕ್ಕೊಂದು ಸ್ವಲ್ಪ ಪೌಡ್ರ್ ಹಾಕ್ಬಿಟ್ಟು ನಿಧಾನ ಕಣೋ, ನೆಕ್ಕಿ ಕಿತಾಕಿಯ. ಪಂಚರ್ ಅಂಗಡಿ ಹುಡುಗನ ಒಂದ್ಸಲಿ ತೋರಿಸ್ಬಿಡ್ತೀನಿ ತಡ್ರಿ. ಲಾಸ್ಟ್ ಟೈಮು ನಾನು ಬೆಂಜ್ ಗಾಡಿ ಓಡಿಸ್ಬೇಕಾರೆ ಅಲ್ಲೇನು ಟಿಪ್ ಅಲ್ಲೊಂದು ಗಾಡಿ ಓಪನ್ ಮಾಡಿ ನಿಂತೈತಲ್ಲ, ಅದ್ರ ಪಕ್ಕದಲ್ಲಿ ಅಂಗಡಿ ಇತ್ತು ಒಂದು. ಇವಾಗ ಈ ಕಡೆ ಮಾಡ್ಕೊಂಡಿರೋದು ದೇವನಹಳ್ಳಿ ಸರ್ಕಲ್ಲಿಂದ ದೊಡ್ಡಬಳ್ಳಾಪುರ ಕಡೆ ಹೋಗೋ ರೋಡ್, ಅಂದರೆ ಬೈಪಾಸ್ ಅಲ್ಲ, ಹಳೆ ರೋಡು. ಮೊನ್ನೆನೇ ಬಂದ ಅಣ್ತಮ್ಮ, ನಿಂದು ವಿಡಿಯೋ ಹಾಕ್ತೀನಿ ಒಂದು ಆಯನ್ನು.
ಏ ಇಲ್ಲ.
ಪಾಪ ಅವನೇ ಬೇಜಾರಾಗ್ಬಿಟ್ಟವನೇ ಬೆಳಗಿಂದ ಕೆಲಸ ಮಾಡಿ ಮಾಡಿ. ಅಂದರೆ ಕನ್ನಡ ಚೆನ್ನಾಗಿ ಮಾತಾಡ್ತಾನೆ ಅವನು, ಹಿಂದಿಯವನೇ ಆದ್ರೂ ಇಲ್ಲಿಗೆ ಬಂದು ಇಲ್ಲಿ ಲಾರಿಯವ್ರು ಪಂಚರ್ ಹಾಕ್ಸ್ಕೊಂತಾರಲ್ಲ ಎಲ್ಲ, ಅಂದರೆ ಲಾರಿಯವ್ರ ಜೊತೆ ಮಾತಾಡಿ ಮಾತಾಡಿ ಕನ್ನಡ ನೀಟಾಗಿ ಮಾತಾಡ್ತಾನೆ, ಅದೇ ಒಂದು ಖುಷಿ ಅಷ್ಟೇ. ಇವನು ಎಷ್ಟು ಒಂದು 2 ವರ್ಷದಿಂದ ನೋಡ್ತಾ ಇದ್ದೀನಿ ನಾನು, 2 ವರ್ಷಕ್ಕೆಲ್ಲ ಕನ್ನಡ ಕಲ್ತ್ಬಿಟ್ಟವನೆ. ಕೆಲವ್ರು ಇರ್ತಾರೆ 10-15 ವರ್ಷದಿಂದ ಇದ್ರೂ ಕೂಡ ಕನ್ನಡ ಕಲ್ತಿರಲ್ಲ ಬೆಂಗಳೂರಲ್ಲಿ ಕೆಲವರು.
ಸ್ನೇಹಿತರೆ, ಫ್ಯಾಕ್ಟ್ರಿ ಹತ್ರ ಬಂದೆ. ಫ್ಯಾಕ್ಟ್ರಿ ಹತ್ರ ಬಂದ್ಬಿಟ್ಟು ಗಾಡಿ ಇಲ್ಲೇ ಸೈಡ್ಗೆ ಹಾಕಿದ್ದೀನಿ. ಇನ್ನೇನು ಮೋಸ್ಟ್ಲಿ ನೈಟ್ ಲೋಡ್ ಆಗಲ್ಲ, ಬೆಳಗ್ಗೆನೇ ಲೋಡ್ ಆಗೋದು. ಯಾಕಂದರೆ ಬೇಗ ಬಂದಿದ್ರೆ ಇವತ್ತು ಲೋಡ್ ಆಗೋದು. ಸ್ವಲ್ಪ ಕತ್ಲೆ ಲೋಡ್ ಮಾಡೋಕ್ಕೆ ಹಿಂಸೆನೆ, ಹಂಗಾಗ್ಬಿಟ್ಟು ಬೆಳಗ್ಗೆ ಮಾಡೋಣ ಲೋಡು ಮುರುಡೇಶ್ವರಕ್ಕೆ. ಇದು ನಮ್ಮ ಓನರ್ದು ಇನ್ನೊಂದು ಗಾಡಿ, 10 ವೀಲ್ ಇದು. ಇದು ಕೂಡ ಈಗ ರೀಸೆಂಟಾಗಿ FC ಮತ್ತು ಎಲ್ಲ ಬಾಡಿ ಕೆಲಸ ಎಲ್ಲ ಆಗೈತೆ. ಎಲ್ಲ ನೀಟಾಗಿ ಪೇಂಟ್ ಗಿಂಟ್ ಆಗ್ಬಿಟ್ಟು ಗಾಡಿ ರೆಡಿಯಾಗಿ ನಿಂತೈತೆ. ಇದು ಯಾವತ್ತೂ ನಾನು ತೋರಿಸಿರ್ಲಿಲ್ಲ, ಈ ಕತ್ಲೆಯಲ್ಲಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ನೀಟಾಗಿ ತೋರಿಸ್ತೀನಿ ಬಿಡ್ರಿ ಇನ್ನೊಂದ್ಸಲಿ. ಬೆಳಗ್ಗೆ ಹೊತ್ತು ಇರಲ್ಲ ಗಾಡಿ, ಹೋಗ್ಬಿಟ್ಟಿರುತ್ತೆ ಲೋಡ್ ಮಾಡ್ಕೊಂಡು. ಇದ್ರೇ ಲೋಕಲ್ ಹೊಡೆಯುತ್ತೆ ಜಾಸ್ತಿ, ತುಮಕೂರು ಮತ್ತು ಬೆಂಗಳೂರು ಲೋಕಲ್. ನಮ್ಮ ತಿಪ್ಟೂರು ಕಡೆ ಇದ್ದರೆ ಹಿಂಗೆ ಲೋಕಲ್ ಹೊಡೆಯೋದು. ಬೆಳಗ್ಗೆ ಇನ್ನೊಂದ್ಸಲಿ ಯಾವಾಗ ನಾನು ತೋರಿಸ್ತೀನಿ. ಸದ್ಯಕ್ಕೆ ಊಟ ಮಾಡ್ಕೊಂಬಂದೆ, ಮಲ್ಕೊಳೋದಷ್ಟೇ ಇವಾಗ. ಎಲ್ಲರಿಗೂ ಗುಡ್ ನೈಟ್, ಮತ್ತೆ ನಾಳೆ ಸಿಗ್ತೀನಿ ನಾನು.
ಟೋಟಲ್ಲು ರೆಡಿ ಮಾಡಿಸಿದ ಖರ್ಚು ಎಲ್ಲ ಲೇಬರ್ ವರ್ಕು, ಐಟಮ್ಸು, ಪಾರ್ಟಿ ಎಲ್ಲ ಸೇರಿ 1.75ರಿಂದ 1.80ರ ತನಕ ಆಗೈತೆ. ಓನರ್ ಕೇಳಿ ಹೇಳ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಓನರ್ ಜೊತೆ ಕೊಯ್ರಿಗೆ ಬಂದಿದ್ದೆ. ಬಂಡೆ ಹತ್ರ ಕಲ್ಲುಗಳು ಸೆಲೆಕ್ಷನ್ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು. ಇವು ಈಗ ಸೆಲೆಕ್ಷನ್ ಮಾಡಿದ್ರೆ ನೈಟ್ ಬರ್ತವೆ. ಎಷ್ಟು ದೊಡ್ಡದಾಗೈತೆ ನೋಡ್ರಿ ಕೊಯ್ರಿ. ಇದಿಷ್ಟೇ ಎಲ್ಲ ಈ ಸುಮಾರು ಅದೆಷ್ಟೋ ನೂರಾರು ಎಕರೆ, 100 ಎಕರೆನೋ ಎಷ್ಟೋ ಹೇಳಿದ್ರಪ್ಪ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ನೆಲೆ. ಇದು ಒಂದು ಪಾರ್ಟ್ ಅಷ್ಟೇ ನಾನು ತೋರಿಸ್ತಾ ಇರೋದು. ಇನ್ನೂ ಮುಂದ್ಗಡೆ 3-4 ಪಾರ್ಟ್ ಐತೆ ಇದು. ಅದನ್ನು ತೋರಿಸ್ತೀನಿ ನಾನು ಆಮೇಲೆ. ಸದ್ಯಕ್ಕೆ ಬಂಡೆಗಳು ಇಲ್ಲಿ ಹೊಡಿತಾ ಇದ್ದಾರೆ. ಇಲ್ಲಿ ಓಪನ್ ಮಾಡಿ ಓಪನ್ ಮಾಡಿ ಈ ಥರ ದಿಮ್ಮಿಗಳು ಬಿಡ್ತಾರೆ. ಈ ದಿಮ್ಮಿಗಳನ್ನ ತಗೊಂಡೋಗ್ಬಿಟ್ಟು ಅಲ್ಲಿ ಮಿಷಿನಲ್ಲಿ ಕಟ್ಟಿಂಗ್ ಮಾಡೋದು ನಾವು. ಸರಿ, ಕಾರಲ್ಲಿ ನಿಲ್ಸ್ಕೊಂಡಿದ್ದೀನಿ. ಆ ಗುಡ್ಡ ನೋಡ್ರಿ, ಅದ ಗುಡ್ಡ ಅಲ್ಲ, ಆದರೂ ಕುಸಿದ್ರೆ ಕಾರೇ ಮುಚ್ಚೋಗುತ್ತೆ, ಅಷ್ಟು ಹೈಟ್ ಐತೆ ಅದು.
ಸ್ನೇಹಿತರೆ, ಗಾಡಿ ಎಲ್ಲ ಲೋಡ್ ಆಯ್ತು ಈಗ ಆಲ್ಮೋಸ್ಟು. ಹಂಗೇನ ನಾನು ಶೇಪೆಲ್ಲ ತೊಳ್ಕೊಂಡು ಒಂದು ಹಾರ ತಗೊಂಬಂದಿದ್ರು, ಹಾರ ಹಾಕ್ಬಿಟ್ಟು ನೀಟಾಗೆಲ್ಲ ನಿಂಬೆಹಣ್ಣೆಲ್ಲ ಕೊಟ್ಬಿಟ್ಟು ಟೈರ್ಗೆ ಕರ್ಪೂರ ಹಚ್ಚಿ ಪೂಜೆ ಮಾಡಿದ್ದೀನಿ. ಇನ್ನೇನು ಬಿಲ್ಲು ರೆಡಿ ಆಗುತ್ತೆ. ಇನ್ನೊಂದು ಎರಡು ಕಲ್ಲು ಇಡಬೇಕು. ಅಷ್ಟರೊಳಗಡೆ ನಾನು ಪೂಜೆ ಮುಗಿಸ್ಕೊಬೇಡ ಅಂದ್ಬಿಟ್ಟು ಪೂಜೆ ಮುಗಿಸ್ಕೊತಾ ಇದ್ದೀನಿ. ಪೂಜೆ ಮುಗಿಸ್ಕೊಂಡಾದ್ಮೇಲೆ ಲೋಡು ಮುರುಡೇಶ್ವರಕ್ಕೇ ಹೊರಡ್ತಾ ಇರೋದು ಸೀದಾ.
ಓಕೆ ಸ್ನೇಹಿತರೆ, ಮತ್ತೊಂದು ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಎಲ್ಲರಿಗೂ ಬಾಯ್, ಟೇಕ್ ಕೇರ್.